ನಾನೀಗ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ದಾಸೋಹದ ಮನೆಯಲ್ಲಿದ್ದೇನೆ. ಈ ವರ್ಷದ ದಾಸೋಹದ ವಿಶಿಷ್ಟತೆಯಲ್ಲಿ ಒಂದಾದಂಥ ಜಿಲೇಬಿ ತಯಾರಿಕೆ ಮನೆಯಲ್ಲಿದ್ದೀನಿ. ಈ ನನ್ನ ಹಿಂಭಾಗದಲ್ಲಿ ನೀವು ನೋಡ್ಬೋದು, ನೂರಾರು ಸಂಖ್ಯೆಯಲ್ಲಿ ಭಕ್ತಿಯಿಂದ ಸೇವೆ ಸಲ್ಲಿಸಲಿಕ್ಕೆ ಬಂದಂಥ ಕಾರ್ಮಿಕರಿದ್ದಾರೆ. ಅವರು ಬೇರೆ ಬೇರೆ ಕಡೆ ಕೆಲಸ ಮಾಡಿ ಜಿಲೇಬಿಗಳನ್ನು ಹಾಕುವಂಥ ರೂಢಿಯನ್ನು ಮಾಡ್ಕೊಂಡಿದ್ದಾರೆ. ಅವರು ಈಗ ಈ ವರ್ಷ ಲಕ್ಷಾಂತರ ಜಿಲೇಬಿಗಳನ್ನು ಭಕ್ತರಿಗೆ ದಾಸೋಹದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಆ ಜಿಲೇಬಿ ತಯಾರಿ ಹೇಗಿದೆ ಮತ್ತು ಜಿಲೇಬಿ ತಯಾರಿಯನ್ನು ಮಾಡುವಂಥ ಏನು ಇವರೆಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವದಲ್ಲಿ ತರಹೇವಾರಿ ದಾಸೋಹವೇ ವಿಶೇಷ. ಪ್ರತಿ ವರ್ಷವೂ ಒಂದೊಂದು ರೀತಿಯಲ್ಲಿ ಸಿಹಿ ತಿನಿಸು ಮಾಡುವ ಸಿಂಧನೂರಿನ ಸಮಾನ ಮನಸ್ಕ ಸ್ನೇಹಿತರು ಮಠದ ಭಕ್ತರಿಗಾಗಿ ಈ ಬಾರಿ ಲಕ್ಷಾಂತರ ಜಿಲೇಬಿಗಳನ್ನು ತಯಾರಿಸಿದ್ದಾರೆ. ಗವಿಸಿದ್ದೇಶ್ವರ ರೈಸ್ ಮಿಲ್ ಮಾಲೀಕ ಸಿಂಧನೂರಿನ ವಿಜಯಕುಮಾರ ಮುಂದಾಳತ್ವದಲ್ಲಿ ಸಾವಯವ ಬೆಲ್ಲದ ಜಿಲೇಬಿ ತಯಾರಿಸಲಾಗುತ್ತಿದೆ.
ಅಣ್ಣನವರು ವಿಜಯಕುಮಾರ್ ಸಿಂಧನೂರವರಿಂದ ಒಂದು ಗೆಳೆಯರ ಬಳಗ ಅಂತ ಒಂದು ಇದರಲ್ಲಿ ಎಲ್ಲರೂ ಸೇರಿ ಅದನ್ನು ಒಂದು 15 ದಿವಸಲಿಂದನ ಇದನ್ನೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ ನಾವು. 15-20 ದಿವಸಲಿಂದನ ಈ ಎಲ್ಲ ನಮ್ಮ ಜಿಲೇಬಿ ಹಾಕೋರನ್ನ ಹುಡುಕಿ ಅದನ್ನೆಲ್ಲ ವ್ಯವಸ್ಥಿತವಾಗಿ ನಾವು ಅವ್ರನ್ನ ಇಷ್ಟು ಮಂದಿ ಬೇಕು, ಇಷ್ಟು ಟಾರ್ಗೆಟ್ ಇದೆ ನಮ್ಮದು, ಇಷ್ಟು ಮಾಡಲಿಕ್ಕೆ ನಮಗೆ ಅವಶ್ಯಕತೆ ಇದೆ ಅಂತೇಳಿ ನಾವು ಅವ್ರನ್ನ ಕ್ಯಾಲ್ಕುಲೇಷನ್ ಮಾಡಿ ಇಷ್ಟು ಜಿಲೇಬಿ ತಯಾರು ಮಾಡಬೇಕು, ಪರ್ ಡೇ ಇಷ್ಟು ಆಗಬೇಕು, 2 ದಿನಕ್ಕೆ ಆಗೋಷ್ಟು ಅಂದರೆ ಇಷ್ಟು ನಾವು ತಯಾರು ಮಾಡಬೇಕಾಗತ್ತೆ, ಇದಕ್ಕೆ ಎಷ್ಟು ಹಿಟ್ಟು ಹೋಗುತ್ತೆ, ಎಷ್ಟು ಬೆಲ್ಲ ಹೋಗುತ್ತೆ, ಎಷ್ಟು ತುಪ್ಪ ಬೇಕು, ಅದೆಲ್ಲ ವಿಚಾರ ತಗೊಂಡು ಇದನ್ನು ತಯಾರು ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಇಲ್ಲಿಗೆ ನಾನು ಸಣ್ಣವನಿದ್ದಾಗಲಿಂದನ ಇಲ್ಲಿ ಸೇವೆ ಮಾಡ್ಕೊಂತ ಬಂದೇನೆ. ಈ ಮಠ ಹೆಂಗಂದರೆ ದಾಸೋಹ ಮಠ. ಇದು ಹೆಂಗಂದರೆ ನಾವು ಎಷ್ಟು ಸೇವೆ ಸಲ್ಲಿಸ್ತೀವಿ ಅಷ್ಟು ಭಗವಂತ ನಮಗೆ ಕೊಡ್ತಾನೆ, ಗವಿಸಿದ್ದಪ್ಪ ಕೊಡ್ತಾನೆ. ಹಿಂಗಾಗಿ ಮೊದಲು ನಾವು ಲಡ್ಡಿನ ಸೇವೆ ಮಾಡಿದ್ವಿ, ಆಮೇಲೆ ಶೇಂಗಾ ಹೋಳಿಗೆ ಮಾಡಿದ್ವಿ. ಈ ವರ್ಷ ಏನೋ ಅಜ್ಜರ ಅಪ್ಪಣೆ ಆಶೀರ್ವಾದ ನಮ್ಗೆ ಹಂಗೆ ಅನಿಸಿದಂಗಾಗಿ ಈ ಸಾರಿ ಜಿಲೇಬಿ ಸೇವೆ ಮಾಡ್ಕೊಂಡ್ವಿ. ಇದನ್ನೆಲ್ಲ ನಮ್ಮ ಗಬ್ಬೂರು ಸುತ್ತಮುತ್ತಲ ದೇವದುರ್ಗ ತಾಲೂಕು ಸಿನ್ನೂರ್ಲಿಂದ ಎಲ್ಲ ಜನರನ್ನ ಜಮಾಯಿಸ್ಕೊಂಡು ಮಾಡ್ತಕ್ಕಂಥವ್ರು. ಯಾಕಂದರೆ ಲಡ್ಡು ಗಿಡ್ಡು ಅಂದರೆ ಯಾರಾದರೂ ಮಾಡ್ತಾರೆ, ಜಿಲೇಬಿ ಮಾಡೋರು ಭಾಳ ಕಡಿಮೆ. ಅದಕ್ಕಾಗಿ ಒಂದು 40-50 ಮಂದಿನ ಜಿಲೇಬಿ ಮಾಡೋರನ್ನ ಕರ್ಕೊಂಡು ಬಂದು ಈ ಸೇವೆಯಲ್ಲಿ ನಿರತರಾಗಿವಿ.
ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರ ಸಲಹೆ ಮೇರೆಗೆ ಈ ಸಲ ಜಿಲೇಬಿ ಮಾಡಲಾಗುತ್ತಿದೆ. ಇದಕ್ಕಾಗಿ 50 ಕ್ವಿಂಟಲ್ ಮೈದಾ ಹಿಟ್ಟು, 125 ಕ್ವಿಂಟಲ್ ಬೆಲ್ಲ, 200 ಲೀಟರ್ ತುಪ್ಪ, 10 ಕೆಜಿ ಏಲಕ್ಕಿ, 200 ಲೀಟರ್ ಮೊಸರು ಬಳಕೆ ಮಾಡಲಾಗುತ್ತಿದೆ. ಜಿಲೇಬಿ ತಯಾರಿಸುವವರು, ಸಾಮಗ್ರಿ ತಂದುಕೊಡುವವರು, ಅದನ್ನು ಡಬ್ಬಿಯಲ್ಲಿ ಜೋಡಿಸಿ ಇಡುವವರು, ಹೀಗೆ ಬೇರೆ ಬೇರೆ ಹಂತಗಳಲ್ಲಿ 500ಕ್ಕೂ ಹೆಚ್ಚು ಕಾರ್ಮಿಕರು ಜಿಲೇಬಿ ತಯಾರಿ ಕೆಲಸ ಮಾಡುತ್ತಿದ್ದಾರೆ.
ವರ್ಷದಿಂದ ವರ್ಷ, ದಿನದಿಂದ ದಿನಕ್ಕೆ ಜನಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಪ್ರತಿ ವರ್ಷ ಶೇಂಗಾ ಹೋಳ್ಗೆ ಇರ್ಬೋದು, ಮಿರ್ಚಿ ಇರ್ಬೋದು, ಅದೇ ಥರ ನಾನಾ ನಾನಾ ಪದಾರ್ಥ ಮಾಡ್ತಾ ಮಾಡ್ತಾ ಈ ಸಾರಿ ಜಿಲೇಬಿ ಮಾಡೋದನ್ನು ಒಂದು ದೊಡ್ಡ ಕೆಲಸವನ್ನು ತಗೊಂಡಿದ್ದಾರೆ. ಅದರಿಂದ ನಮಗೆ ಕರೆ ಮಾಡಿದರು. ನಾವು ಸಂತೋಷದಿಂದ ಈ ಮಠಕ್ಕೆ ಸೇವೆ ಮಾಡಲು ಮತ್ತು ಕರ್ತವ್ಯವನ್ನು ಮಾಡಲು ನಾವೆಲ್ಲರೂ ನಮ್ಮ ಬಳಗದ ವತಿಯಿಂದ ಎಲ್ಲರೂ ಬಂದು ಸೇವೆಯನ್ನು ಮಾಡ್ತಿದ್ದೀವಿ ಸರ್.
ಸೇವಾ ಮನೋಭಾವದಿಂದಲೂ ಮಠದ ಭಕ್ತರು ಇಲ್ಲಿಗೆ ಬಂದು ಜಿಲೇಬಿ ತಯಾರಿಯಲ್ಲಿ ತೊಡಗಿದ್ದಾರೆ.
ನಾವು ಮುದ್ಗಲ್ಲಿಂದ ಬಂದಿರೋದು. ನಾವು ಪ್ರತಿ ವರ್ಷ ನಮ್ಮೂರಿಂದ ಶೇಂಗಾ ಹೋಳ್ಗೆ ಮಾಡಿ ಕಳಿಸಿದ್ವಿ. ಈ ಸತಿ ಇಲ್ಲಿ ಜಿಲೇಬಿ ಮಾಡಿಸ್ತೀವಿ ಅಂತಂದ್ರೆ ಅದ ಕಾರಣ ನಾವಿಲ್ಲಿ ಸೇವೆ ಮಾಡ್ಲಿಕ್ಕೆ ಅಂತೇಳಿ ಬಂದಿದ್ದೀವಿ. ನಾಳೆ ಜಾತ್ರೆ ಇರೋದು. ನಮಗೆ ಭಾಳ ಖುಷಿ ಐತಿ, ಸಂತೋಷದಿಂದ ಇಲ್ಲಿ ಸೇವೆ ಮಾಡಕ್ಕಂತಲೇ ಬರ್ತೀವಿ. ಇಲ್ಲಿಗೊಂದು ಬರ್ಬೇಕಂತಂದರೆ ನಮ್ಗೊಂದು ಖುಷಿ.
ಗವಿಸಿದ್ದೇಶ್ವರ ಮಠದ ಮಹಾರಥೋತ್ಸವ ನಡೆಯುವ ಜನವರಿ 15 ಹಾಗೂ 16ರಂದು ಎರಡೂ ದಿನ ಜಿಲೇಬಿಗಳನ್ನು ಭಕ್ತರಿಗೆ ದಾಸೋಹದಲ್ಲಿ ನೀಡಲಾಗುತ್ತದೆ.